ವಿಜಯನಗರ ಸಾಮ್ರಾಜ್ಯವಿದ್ದ ಈ ನೆಲಕ್ಕೆ ಕಾಲಿಟ್ಟು ಮೊದಲ ಭಾಗದಲ್ಲಿ ಒಂದಷ್ಟು ಐತಿಹಾಸಿಕ ಜಾಗಗಳ ಕಥೆಯನ್ನ ಹೇಳಿದ್ದೆ. ಮುಂದುವರಿದವನಿಗೆ ಅಂದಿನ ವೈಭವವನ್ನು ವರ್ಣಿಸುವುದು, ಇಂದಿನ ಹಂಪಿಯ ಪರಿಸ್ಥಿತಿಯನ್ನ ಕಂಡು ಮರುಗುವುದು ತಿಳಿಯಲಾಗಿದೆ. ಈ ವಿಜಯನಗರದ ಅತ್ಯಂತ ಅಲಂಕೃತವಾದ ವಿಷ್ಣುವಿಗೆ ಸಮರ್ಪಿತವಾದ ವಿಜಯ ವಿಠಲ ದೇವಾಲಯದ ದ್ವಾರದೊಳಗೆ ಕಾಲಿಟ್ಟರೆ ಇಲ್ಲಿ ಅನನ್ಯ ಮತ್ತು ಅಸಾಧಾರಣವಾದ ವಿಶಿಷ್ಟ ಬಗೆಯ ವಾಸ್ತುಶಿಲ್ಪದ ಲೋಕದ ಅನಾವರಣವಾಗುತ್ತೆ. ಅಂದಿನ ವೈಭವಕ್ಕೆ, ಈ ಸಾಮ್ರಾಜ್ಯ ಎದುರಿಸಿದ ಕ್ರೂರ ದಾಳಿಗೆ ಮೂಕಸಾಕ್ಷಿಯಾಗಿ ನಿಂತಿರೋ ಧ್ವಂಸವಾದ ಕೋಟೆ ಕೊತ್ತಲ ಕಟ್ಟಡ ಗುಡಿ ಗೋಪುರಗಳ ಇಂದಿನ ಪರಿಸ್ಥಿತಿಯನ್ನ ಕಂಡು ಮನಸ್ಸು ಭಾರವಾಗುತ್ತೆ. ಮುಂದುವರಿದು ದ್ವಾರದಲ್ಲೇ ಎದುರಾಗೋ ಈ ಹಂಪಿಯ ಮುಕುಟಮಣಿಯಂತಿರೋ ಕಲ್ಲಿನ ರಥದ ಎದುರಿಗೆ ಬಂದು ನಿಂತೆ. ಒಡಿಶಾದ ಕೊನಾರ್ಕ್ ಸೂರ್ಯ ದೇವಾಲಯದಿಂದ ಪ್ರೇರೇಪಣೆಗೊಂಡು ವಿಠಲನಿಗೆ ಸಮರ್ಪಿಸಲು 16ನೇ ಶತಮಾನದಲ್ಲಿ ನಿರ್ಮಾಣವಾದ ಈ ರಥ ವಿಜಯನಗರ ಸಾಮ್ರಾಜ್ಯದ ಕಾಲದ ಶಿಲ್ಪಕಲೆಯನ್ನ ಬಿತ್ತರಿಸುವುದರ ಜೊತೆಗೆ ಅದರ ನಿರ್ಮಾಣಕ್ಕೆ ಕಾರಣೀಕರ್ತರಾದ ಶ್ರೀಕೃಷ್ಣ ದೇವರಾಯರನ್ನು ನೆನಪಿಸುತ್ತೆ. ಈ ಕಲ್ಲಿನ ರಥದಿಂದ ದೃಷ್ಟಿಯನ್ನ ಈ ವಿಠಲ ದೇವಾಲಯದ ಗೋಪುರದೆಡೆಗೆ ಹರಿಸಿದರೆ ಸಂಪೂರ್ಣ ಗೋಪುರ ಸುಲ್ತಾನರ ದಾಳಿಯಿಂದ ಧ್ವಂಸಗೊಂಡಿತ್ತು. ಅದರ ಪ್ರತಿ ಮೂಲೆಗಳು ಕೂಡ ತಿಂಗಳುಗಟ್ಟಲೆ ಬೆಂಕಿಯಲ್ಲಿ ಹೊತ್ತಿ ಉರಿದ ನೋವಿನ ಕಥೆಯನ್ನ ಸಾರಿ ಹೇಳುತ್ತಿತ್ತು. ಈ ಆವರಣದಲ್ಲಿ 56 ಸಂಗೀತ ಸ್ತಂಭಗಳನ್ನು ಹೊಂದಿರೋ ರಂಗಮಂಟಪ ವಾಸ್ತುಶಿಲ್ಪದ ಲೋಕದ ಒಂದು ಅದ್ಭುತವೇ ಅಂತನಿಸುತ್ತೆ. ಅದೆಂತದ್ದಿರಬಹುದು ಕಲ್ಲುಗಳ ಮೇಲೆ ಸಂಗೀತವನ್ನ ಮೂಡಿಸಿದ ಆ ಶಿಲ್ಪಿಗಳ ಶಿಲ್ಪಕಲೆಯ ಶ್ರೇಷ್ಠತೆ. ಈ ವಿಠಲ ದೇವಾಲಯದ ಸುತ್ತಲಿರುವ ಭಾರತೀಯ ಶಿಲ್ಪಕಲೆಯ ಸೊಬಗನ್ನ ಸೊಗಡನ್ನ ಸಾರುತ್ತಿರುವ ಈ ಮಂಟಪ ಮಂದಿರಗಳ ಕೆತ್ತನೆಗಳನ್ನ ಗಮನಿಸುತ್ತಾ ಹೋದರೆ ತಮ್ಮ ಅದ್ಭುತ ಕಲ್ಪನೆಗಳನ್ನ, ಕಾವ್ಯಗಳನ್ನ, ಗತಿಸಿದ ಇತಿಹಾಸವನ್ನ, ಜನಜೀವನ ಶೈಲಿಯನ್ನ ಕಲ್ಲುಗಳ ಮೇಲೆ ಮೂಡಿಸಿ ಹೋದ ಆ ಮಹಾನ್ ಶಿಲ್ಪಿಗಳ ಕೈಚಳಕ ವಿಸ್ಮಯ ಅಂತನಿಸಿತ್ತು. ಮುಂದುವರಿದು 15ನೇ ಶತಮಾನಕ್ಕೂ ಹಿಂದೆ ನಿರ್ಮಾಣವಾದ ವಿಜಯ ವಿಠಲ ದೇವಾಲಯವನ್ನ ಪ್ರವೇಶಿಸಿದರೆ ವಾಸ್ತುಶಿಲ್ಪದ ಶ್ರೇಷ್ಠತೆಯನ್ನ ಸಾರಿ ಹೇಳುವಂತಿದ್ದ ಆ ಶಿಲ್ಪಕಲೆಗಳು ಮನಸೂರೆಗೊಳಿಸಿತ್ತು. ಅಲ್ಲಿ ಭಗ್ನಗೊಂಡಿದ್ದ ವಿಗ್ರಹ ಕೆತ್ತನೆಗಳು ಮನಸ್ಸಿಗೆ ಘಾಸಿಯನ್ನು ಮಾಡಿತ್ತು. ಈಗೊಂದಷ್ಟು ಹೊತ್ತು ಒಂದು ಕಾಲದಲ್ಲಿ ಜಗತ್ತನ್ನ ತನ್ನೆಡೆಗೆ ಸೆಳೆದ ಶ್ರೀಮಂತ ಸಾಮ್ರಾಜ್ಯದೊಳಗಿನ ಗುಡಿಗೋಪುರ ಮಂಟಪಗಳ ಅಗಣಿತ ಕೆತ್ತನೆಗಳನ್ನ ಕಾಣುತ್ತಾ, ಅವುಗಳ ಹಿಂದಿನ ಕಲ್ಪನೆಗಳನ್ನ ಗಮನಿಸುತ್ತಾ, ಒಂದು ವೇಳೆ ಈ ಹಂಪಿ ಹಾಳಾಗದೆ ಆ ಗತವೈಭವಕ್ಕೆ ನಾವು ಸಾಕ್ಷಿಯಾಗಿದ್ದರೆ ಹೇಗಿರುತ್ತಿತ್ತು ಅನ್ನೋ ಕಲ್ಪನೆಯಲ್ಲೇ ಮುಳುಗಿದ್ದೆ. ಈ ಹಂಪಿಯ ಕಥೆಯನ್ನ ಒಂದೆರಡು ಭಾಗದಲ್ಲಿ ಹೇಳಿ ಮುಗಿಸೋಕೆ ಸಾಧ್ಯವಿಲ್ಲ. ಫಾಲೋ ಮಾಡ್ಕೊಳ್ಳಿ. ಮತ್ತಷ್ಟು ಗತಿಸಿದ ಐತಿಹಾಸಿಕ ರತ್ನಗಳ ಅನಾವರಣ ಮುಂದಿನ ಭಾಗದಲ್ಲಿ ಆಗಲಿದೆ.